ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ.
ಮಡುಗಟ್ಟಿದ ಜ್ವಾಲಾಮುಖಿ ಸಿಡಿಯುತ್ತಿದೆ ಸಿಡಿಯುತ್ತಿದೆ, ಆಕ್ರೋಶದ ಬಿರುಗಾಳಿಯು ಮೊರೆಯುತ್ತಿದೆ. ಧಗ ಧಗ ಧಗಿಸುವ ರೋಷ ಅಗ್ನಿ ಮುಗಿಲ ಮುಟ್ಟಿದೆ.
ಬಂದ್ರು ನೋಡ ಬಂದ್ರು ನೋಡ ನಾರಾಯಣ್ ಗೌಡ್ರು,
ನಾರಾಯಣ್ ಗೌಡ್ರು,
ಕನ್ನಡದ ದ್ರೋಹಿಗಳು ಜಾಗ ಖಾಲಿ ಮಾಡ್ರು,
ಜಾಗ ಖಾಲಿ ಮಾಡ್ರು. ಬಂದು ನೋಡು ಬಂದು ನೋಡು ನಾರಾಯಣ್ ಗೌಡ್ರು, ಕನ್ನಡದ ದ್ರೋಹಿಗಳು ಜಾಗ ಖಾಲಿ ಮಾಡ್ರು. ಬಂದು ನೋಡು ಬಂದು ನೋಡು ನಾರಾಯಣ್ ಗೌಡ್ರು, ಕನ್ನಡದ ದ್ರೋಹಿಗಳು ಊರು ಬಿಟ್ಟು ಹೋದ್ರು.
ಇಲ್ಲಿ ಬಂದವರು ಯಾರು ಸಾಮಾನ್ಯ ಕಾರ್ಯಕರ್ತರಲ್ಲ, ಎಲ್ಲ ಕರವೇಯ ನಾಯಕರುಗಳು ಇಲ್ಲಿ ಬಂದಿದ್ದೀರಿ. ನೀವು ಇವತ್ತಿನ ಉದ್ದೇಶಗಳನ್ನ ನಿಮ್ ನಿಮ್ಮ ಕಾರ್ಯಕರ್ತರಿಗೆ ಮುಟ್ಟಿಸುವಂತದ್ದು ಆಗಬೇಕು. ಈ ಉದ್ದೇಶಗಳನ್ನ ಅರ್ಥ ಮಾಡಿಸುವಂಥದ್ದು ಆದಾಗ ಆ ಸಾಗರ ಬೆಂಗಳೂರಿಗೆ ನುಗ್ಬಿಟ್ರೆ ಮಹಾ ಸಂಘರ್ಷದ ಸಾಗರ ಆಗತ್ತೆ. ಅಲ್ಲಿ ವಿಧಾನಸೌಧದಲ್ಲಿ ಕೂತಿದಾರಲ್ಲ ಇನ್ನೂರ ಇಪ್ಪತ್ನಾಲ್ಕು ಜನ, ಅವರು ಉಸಿರು ಕಟ್ತಾರೆ. ಯಾವತ್ತು ಬೆಂಗಳೂರಿಗೆ ಆ ಸಂಘರ್ಷದ ಸಾಗರ ಬರುತ್ತಲ್ಲ, ಅವತ್ತು ಅವರ ಉಸಿರು ಕನ್ನಡ ಆಗತ್ತೆ.
ಲಕ್ಷ ಲಕ್ಷ ವೀರ ಯೋಧರು ಕನ್ನಡವ ಕಾಯುತ್ತಿಹರು, ಗೌಡ್ರು ಕರಡಿಯಲ್ಲಿ ಪಳಗಿದವರು, ಸಿಂಹಗಳಂತೆ ನುಗ್ಗುವವರು.
ಈ ರಾಜಕೀಯ ಶಕ್ತಿಗಳಿಗೆ ನಮ್ಮ ಶಕ್ತಿ ಏನು ಅಂತ ಇನ್ನೂ ಅರ್ಥ ಆಗಿಲ್ಲ. ಅರ್ಥ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಕನ್ನಡದ ಹೆಸರಿನಲ್ಲಿ ಕರ್ನಾಟಕದಲ್ಲಿ ಒಂದು ದೊಡ್ಡ ವೋಟ್ ಬ್ಯಾಂಕ್ ಆಗ್ಬೇಕು. ಯಾರಿಗೆ ಕನ್ನಡದ ಪ್ರೀತಿ ಇರುತ್ತೆ, ಯಾರಿಗೆ ಕರ್ನಾಟಕದ ಪ್ರೀತಿ ಇರುತ್ತೆ, ಯಾರಿಗೆ ಕನ್ನಡಿಗರ ಬಗ್ಗೆ ಪ್ರೀತಿ ಇರುತ್ತೆ, ಯಾರು ನನ್ನ ನೆಲ, ನನ್ನ ಭಾಷೆ, ನನ್ನ ಜನ ಅನ್ನುವ ಪ್ರೀತಿ ಇರುತ್ತೆ, ಅವರ ಅಂತರಂಗದಲ್ಲಿ ಮೂಡಬೇಕು ಅನ್ನೋದಾದ್ರೆ ನಿಮ್ಮ ಮಹಾಸಂಘರ್ಷ ಯಾತ್ರೆ ಇವತ್ತು ಶಪಥ ಮಾಡಬೇಕು. ಮಹಾಸಂಘರ್ಷದ ಆಕ್ರೋಶ ಮುಗಿಲ ಮುಟ್ಟೋದು ಬೇಡ, ವಿಧಾನಸೌಧಕ್ಕೆ ಮುಟ್ಟಿದ್ರೆ ಸಾಕು. ನಾವು ಅಲ್ಲಿಗೆ ಹೋಗೋದು ಬೇಡ, ಮನವಿ ತಗೊಂಡು ವಿಧಾನಸೌಧಕ್ಕೆ ಹೋಗೋದು ಬೇಡ, ಆ ವಿಧಾನಸೌಧ ಮಂದಿ ಇಲ್ಲಿಗೆ ಬರ್ಬೇಕು ಅಂತ ದಿನದ ಪ್ರಾರಂಭ ಇವತ್ತು ಇಲ್ಲ ಆಗ್ತಾ ಇದೆ.
ನಾರಾಯಣಗೌಡ್ರು ಕನ್ನಡದ ದ್ರೋಹಿಗಳು ಊರು ಬಿಟ್ಟು ಓಡ್ರು. ಕನ್ನಡಿಗನೇ ಇಲ್ಲಿ ಸಾರ್ವಭೌಮ, ಕನ್ನಡಿಗನೇ ಇಲ್ಲಿ ಸಾರ್ವಭೌಮ, ಕನ್ನಡಿಗನೇ ಇಲ್ಲಿ ಸಾರ್ವಭೌಮ, ಕನ್ನಡಿಗನೇ ಇಲ್ಲಿ ಸಾರ್ವಭೌಮ.